ಎಲ್ಲರಿಗೂ ನಮಸ್ಕಾರ ರೀ, ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಭಾಳ ದಿನದಿಂದ ನಮ್ಮ ಭಾರತ ದರ್ಶನ ನೋಡಿ ಮಜಾ ಮಾಡ್ರಿ ಅಂತ ಅನ್ಕೋತೀನಿ. ಯಾರೆಲ್ಲ ಹೋಗಿ ನೋಡಿಲ್ಲ ನಮ್ಮ ಭಾರತ ದರ್ಶನ ಎಲ್ಲ ಸೀರೀಸ್ನು ನೀವು ಹೋಗಿ ನೋಡಿ ಬರ್ರಿ ಅಂತೇಳಿ ನಾನು ಹೇಳ್ತೀನಿ. ನಾನೀಗದನಿ ನಮ್ಮ ಯಶವಂತಪುರ ರೈಲ್ವೆ ಸ್ಟೇಷನ್ ಒಳಗೆ, ಯಶವಂತಪುರ ಒಳಗೆ ನಮ್ಮ ಸುಹಾಸ್ ಅದ ನೋಡ್ರಿ, ಇಲ್ಲೇ ಫೋಟೋದಾಗ ಅದನ್ನ ಹೊಸ ಫೋನ್ ಫ್ಲೆಕ್ಸ್ ಮಾಡದಾನ. ಯಾವುದು bro?
Moto 60 Pro.
Moto 60 Pro. ಇಲ್ಲಿ ಮಣ್ಣು ಅದಾನ. ಹಾಯ್ ಬ್ರೋ, ಹೇಗಿದ್ದೀರಾ? ನಾವು ಇವತ್ತು ಟ್ರಾವೆಲ್ ಮಾಡತ್ತೇವೆ ರೀ ಯಶವಂತಪುರದಿಂದ ಹಾಸನಿಗೆ. ಇಂಟರ್ಸಿಟಿ ಒಳಗೆ ಭಾಳ ದಿನದಿಂದ ಕೇಳತ್ತಿದ್ರು ನಮ್ಮ ಲೋಕಲ್ ಟ್ರೈನ್ಗಳ್ನು ಪ್ರಿಫರೆನ್ಸ್ ಕೊಟ್ಟು ಟ್ರಾವೆಲ್ ಮಾಡ್ರಿ ಅಂತೇಳಿ. ಅದಕ್ಕೆ ನಾನು, ಮನು ಮತ್ತು ಸುಹಾಸ ಇವತ್ತು ಹಾಸನ ಕೊಟ್ಟೆವು. ಹಾಸನಾಂಬ ದರ್ಶನ ಮಾಡಕ್ಕೆ. ದೀಪಾವಳಿ ಸೀಸನ್ ಒಳಗೆ ನಿಮ್ಗೆ ಗೊತ್ತಿರ್ಬೋದು, ವರ್ಷದಾಗ ಒಂದೇ ಸತ ದೇವಸ್ಥಾನ ಓಪನ್ ಆಗತ್ತಂತೆ. ಬರೀ ಹೋಗೋಣ ಅಂತ ನೋಡೋಣ. Yeshwantpur Hassan intercity timing ಒಳಗೆ ಹೋಗುತ್ತೋ ಇಲ್ಲೋ, ಮತ್ತು ಟೈಮಿಂಗ್ ಏನೇನ, ಮತ್ತು ಇದಕ್ಕೆ ಜನರಲ್, ಸ್ಲೀಪರ್, AC, chair car ಹೆಂಗೈತೆ ಅಂತೇಳಿ. ಪ್ಲಾಟ್ಫಾರ್ಮ್ ನಂಬರ್ 5ರೊಳಗೆ ನಿಂತದ ನೋಡ್ರಿ ಇಲ್ಲಿ Yeshwantpur Hassan intercity super fast express. ಇದೇ ಮೊದಲ LHB ಇತ್ತು ರೀ. LHB ಇಂದ ಇದನ್ನ ಡಿಗ್ರೇಡ್ ಮಾಡ್ರೆ ICFಗೆ, ಯಾಕಂತ ಹೇಳಿ ಗೊತ್ತಿಲ್ಲ. ಇದ್ರೊಳಗೆ ಚೇರ್ ಕಾರ, 3 AC ಮತ್ತು ನಿಮ್ಗೆ ನಾರ್ಮಲ್ ಸಿಟ್ಟಿಂಗ್ ಸಿಗುತ್ತಂದ್ರೆ D1 D2 coach, D1 D2 ಬೋಗಿಗಳು ನೋಡಕ್ಕೆ ಸಿಗುತ್ತೆ. ಬಟ್ ನಾವು ಟ್ರಾವೆಲ್ ಮಾಡತ್ತೇವೆ ಇವತ್ತು, ನೀವೆಲ್ಲರೂ ಡಿಮ್ಯಾಂಡ್ ಮಾಡ್ದಂಗೆ ಜನರಲ್ ಒಳಗೆ ಜನರಲ್ ಪರಿಸ್ಥಿತಿ ತೋರ್ಸೋದು, ಜನರಲ್ ವಾಶ್ರೂಮ್ ತೋರಿಸೋದು ಅಂತ ಹೇಳತ್ತಿದ್ರೆ ಬರೀ ಇವತ್ತು ಜನರಲ್ ಅದನ್ನು ನೋಡೋಣ. WDP 4D 40527 ನಮ್ಮ KGM ಅದ. ಯಾವ ಗಾಡಿ ಇರ್ಬೋದು ಇದು? EMD EMD EMD. ಓ ಹೋ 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 ಹೋ, ಇವತ್ತು ಯಾವ ವಾರ? ಬಿಕಾನೇರ್ ಗಾಡಿ ನೋಡ್ರಿ ಇಲ್ಲೇ ನಿಂತೈತಿ.
ಅರ್ಧಂಬರ್ಧ.
ಜನರಲ್ ಟಿಕೆಟ್ ನಾವು ಬುಕ್ ಮಾಡ್ಕೊಂಡೇವು ನೋಡ್ರಿ ಇಲ್ಲೇ UTS ಆ್ಯಪಿಂದ. UTS ಅಂತೇಳಿ ಗೌರ್ಮೆಂಟದ್ದು ಒಂದು ಆ್ಯಪ್ ಬರುತ್ತೆ. ಇದ್ರೊಳಗೆ ನೀವು ಜನರಲ್ ಟಿಕೆಟ್ ಮತ್ತು ಪ್ಲಾಟ್ಫಾರ್ಮ್ ಟಿಕೆಟ್ ಮತ್ತು ಮಂತ್ಲಿ ಪಾಸ್ಗಳನ್ನೆಲ್ಲ ಬುಕ್ ಮಾಡ್ಕೋಬೋದು. ಇದ್ರೊಳಗೆ ನೋಡ್ರಿ ಇಲ್ಲೇ ಯಶವಂತಪುರದಿಂದ ಹಾಸನಕ್ಕೆ ಬುಕ್ ಮಾಡ್ಕೊಂಡಿವಿ. ಟೋಟಲ್ ಕಿಲೋಮೀಟ್ರ್ ಎಷ್ಟೈತಿ? 174. ಇದೇ ಸೂಪರ್ ಫಾಸ್ಟ್ ಟ್ರೈನ್ ಆಗಿರೋದ್ರಿಂದ ನಮ್ಗೆ ಪರ್ ಪರ್ಸನ್ 90 ರುಪೀಸ್ ಬಿದ್ದೈತಿ. 3 ಜನಕ್ಕೆ 270 ರೂಪಾಯಿ. ನೀವೇನಾರ ಟ್ರಾವೆಲ್ ಮಾಡತ್ತೀರ ಅಂದ್ರೆ ಈ ರೂಟ್ ಒಳಗೆ ಮೆಮುನು ನೋಡಕ್ಕೆ ಸಿಗುತ್ತೆ ರೀ. ಅದ್ರ ಚಾರ್ಜಸ್ 45ರಿಂದ 50 ರೂಪಾಯಿ ಬೀಳುತ್ತೆ. ಪ್ಲಾಟ್ಫಾರ್ಮ್ ನಂಬರ್ 3ಇಂದ ಯಶವಂತಪುರ ತುಮಕೂರು ಮೆಮು ಡಿಪಾರ್ಟ್ ಆತು ನೋಡ್ರಿ ಇಲ್ಲಿ. ನಮಗೆ ಇವತ್ತು ಲೀಡ್ ಇರೋದೈತಿ KJMದ WDP 4D 40438. ಏ ಟ್ವಿನ್, ಸಾರಿ ನೋಡ್ಲೇ ಇಲ್ಲ ನಾನು, ಟ್ವಿನ್ ಐತ್ರಿ. ವಾ ಬ್ರೋ, ಲಿಟ್ರಲಿ ಟ್ವಿನ್ EMD ಹಾಕ್ಯಾರಿ ಇದಕ್ಕೆ. ನಾನು ಎಕ್ಸ್ಪೆಕ್ಟ ಮಾಡಿರ್ಲಿಲ್ಲ. ಬಾರ್ಮರ್ಗೆ ಹೋಗುವಂತವ ಮೇ ಬಿ ಇರ್ಬೋದು, ಬಾರ್ಮರಿಗೂ ಟ್ವಿನ್ ಹೋಗ್ತಾವ.
ಇರೋದೇ ಒಂದು 10 ಕೋಚ್.
ಇರೋದೇ 10 ಕೋಚು. ಏ ಫಸ್ಟ್ ಕೋಚ್ಗೆ ಹೋಗೋಣ, ಏನಂತೀಯ?
ಬಾ ಬಾ.
ಟ್ವಿನ್ EMD action ನೋಡೋಣ ಅಂತ ಇವತ್ತ. ಫುಲ್ ಜರ್ನಿ ಟ್ವಿನ್ EMD ಹಿಂದನ. ಹೆಂಗಂದ್ರು ನಮ್ದು ಯಾವ್ದು ಟಿಕೆಟ್ ಬುಕ್ ಇಲ್ಲ, ಜನರಲ್ ಟಿಕೆಟ್. ಆರಾಮಾಗಿ ಹಿಂದ್ ಕುಂದ್ಕೊಂಡ EMD action ನೋಡ್ಕೊಂಡು ಹೋಗೋಣಂತ್ರಿ. Yeshwantpur Hassan train number ನೋಡ್ರಿ ಇಲ್ಲ 22679. ಬೆಳಗ್ಗೆ ಬರ್ತಿದೆ 7 ಗಂಟೆಗೆ ಅದು ಹಾಸನಿಂದ ಯಶವಂತಪುರಗೆ. ಅವಾಗ 22680 ಇರುತ್ತೆ.
ಯಾವ್ದು ರೆಡಿ ಇದೆ? ಹಾಂ, ಯಶವಂತಪುರ ಬೀದರ್ ರೆಡಿ ಐತೆ ನೋಡ್ರಿ ಇಲ್ಲೇ. ಪ್ಲಾಟ್ಫಾರ್ಮ್ ನಂಬರ್ 1 ಇಂದ 7 ಗಂಟೆಗೆ ಇದು ಡಿಪಾರ್ಚರ್ ಐತಿ. ಭಾಳ ಹೆವಿ ರಶ್ ಇರುತ್ತೆ ಇದು. ಇದ್ರ ರೇಕ್ ಶೇರಿಂಗ್ ನೋಡ್ರಿ ಇಲ್ಲಿ, 3 ರೇಕ್ ಶೇರಿಂಗ್ ಮಾಡ್ಯಾರ. ಬೀದರ ಲಾತೂರ, ಬೀದರ್ ಲಾತೂರ್ ಮೊದ್ಲಿಂದ ಐತ, ಬಟ್ ರೀಸೆಂಟಾಗಿ ಅದು ಕಣ್ಣೂರು ಗಾಡಿಗೂ ರೇಕ್ ಶೇರಿಂಗ್ ಕೊಟ್ರೆ. ಮುಂದೆ ಒಂದು SLR ಐತಿ, ಹಿಂದೆ ಜನರಲ್, ಅದ್ರ ಹಿಂದನ ನೋಡೋಣ ಅಂತ. ಖಾಲಿ ಐತ್ರಿ ಈಗಿನ ಮಟ್ಟಿಗೆ, ಆರಾಮ್ ಖಾಲಿ ಐತಿ. ಜಾಸ್ತಿ ಕ್ರೌಡ್ ನಾನು ನೋಡೀನಿ. ನಾನು ಪಂಚಗಂಗಾ ಟ್ರಾವೆಲ್ ಮಾಡೋದ್ ಮುಂದೆ ಹೇಳಿದ್ರೆ ಈ ಟ್ರೈನ್ ಸಿಟಿಯಿಂದ ಸ್ಟಾರ್ಟ್ ಮಾಡ್ಬೇಕಂತೇಳಿ, ಯಾಕಂದ್ರೆ ಜಾಸ್ತಿ ಜನ ಸಿಟಿ ಆಜು ಬಾಜು ಎಲ್ಲ ಕೆಲಸ ಮಾಡ್ತಿರ್ತಾರಲ್ಲ, ಅವ್ರಿಗೆ ಕನ್ವೀನಿಯೆಂಟ್ ಆಗಲ್ಲ. ಅದಕ್ಕೆ ಅವ್ರು ಹೇಳ್ಯಾರ ಬರೀ ಅರ್ಧ ತಾಸು ಗ್ಯಾಪ್ ಐತಿ, ಅದಕ್ಕೆ ನಾವು ಪಂಚಗಂಗಾಗೆ ಬಂದ್ಬಿಡ್ತೇವೆ ಅಂತಂತೇಳಿ. ಕುಣಿಗಲ್ಲದು ಹೋಗೋರಲ್ಲ. ಬರ್ರಿ ಒಳಗೆ ಹೋಗೋಣಂತ. ಜನರಲ್ ಕೋಚದ ಇಂಟೀರಿಯರ್ ನೋಡೋಣ. ಹಾಂ, ಕ್ಲಾಸಿ ಚೇರ್ ಕಾರದ ಕೋಚ್ ಹೆಂಗಿರ್ಬೇಕಲ್ಲ ಹಂಗೈತೆ. ನಂಗೆ ಭಾಳ ಲೈಕ್ ಆಗತ್ತಿದೆ ಚಾಮುಂಡಿ, ನಮ್ಮ ಸಿದ್ಧಗಂಗಾ ಮತ್ತು ವಿಶ್ವಮಾನವ ಒಳಗೆ ಇದು ಏನೈತಲ್ಲ, ಇದು ಥೀಮ್ ಭಾರಿ ಲೈಕ್ ಆಗತ್ತೆ ನನಗೆ. ಪೂರ್ತಿ ಏಕ ಒಂದೇ ಇದು ಕರೆಕ್ಟ್ ಇರುತ್ತೆ, ಬಟ್ ಇದು ಕನೆಕ್ಟ್ ಇಲ್ಲ. ವಾಶ್ ಬೇಸಿನ್ ಕ್ಲೀನ್ ಐತಿ ಅಷ್ಟಕ್ಕಷ್ಟ. ವಾಶ್ರೂಮು ಕ್ಲೀನ್ ಐತ್ರಿ. ಇದ್ರೊಳಗೆ ಒಂದು ಪ್ರಾಬ್ಲಮ್ ನಂಗೆ ಒಂದ ಏನಂದ್ರೆ ನನಗೆ ಪ್ರಾಬ್ಲಮ್ ಅನ್ಸುದ, ಎರಡೆರಡು ಮೂರು ಮೂರು ಸೀಟಿ ನಡಕ್ಕೆ ಒಂದೊಂದು ಚಾರ್ಜಿಂಗ್ ಸಾಕೆಟ್ ಕೊಟ್ಟಿರ್ತಾರೆ ಅಷ್ಟೇ ಅನ್ಸುತ್ತೆ. ಫ್ಯಾನ್ಗೆ ಏನು ಆನ್ ಇಲ್ಲ, ಬಸ್ ಫುಲ್ ಹೀಟ್ ಹಿಡಿಯತೈತಿ. 37641 ನಮ್ಮ KGM ಅದು ವ್ಯಾಪ್ 7 ಐಡಲ್ ಆಗಿ ಓಡಾಡತ್ತದ ನೋಡ್ರಿ ಇಲ್ಲಿ. ರಥಯಾತ್ರಾ ಸ್ಪೆಷಲ್ ಅಂತ ಹೊಂಟದ್ರಿ, ಪುರಿಗೆ ಬಿಟ್ಟಿದ್ರ ಅನ್ಸುತ್ತೆ ಮೇ ಬಿ. ಟ್ರಾನ್ಸಿಟ್ ಹಾಕಿರ್ತಾವ ಟ್ರೈನ್ಗಳು ಅಲ್ಲಿಂದ ಇಲ್ಲಿಗೆ. ನಮ್ದು ಇನ್ನೂ ಸಿಗ್ನಲ್ ಆಗಿಲ್ಲ. ಕರೆಕ್ಟ್ 6 ಗಂಟೆಗೆ ಡಿಪಾರ್ಟ್ ಆದ್ವಿ ನಾವೀಗ. ಟೈಮ್ ತೋರ್ಸಬಿಡ್ದು. 16 ಪ್ರೋನ ಅಪ್ಗ್ರೇಡ್ ಮಾಡಿ ಇವ್ರು ಹೊಲಸು ಮಾಡಿಬಿಟ್ರು 6:01ಕ್ಕೆ. ಅದೇನು ನೋಡ್ರಲ್ಲ, ಅದು ಹಿಂದೂಪುರ್ ಮೆಮು SBC. Ready ಆಗ್ರಿ ಟ್ವಿನ್ EMDದ ಆ್ಯಕ್ಷನ್ ನೋಡಕ್ಕೆ.
ವಾವ್, ಏನ್ರಿ ಇದ ಮುಂದೆ ನಿಮಗಾಗಿ ಒಂದು ಹೊಸ ಎಕ್ಸ್ಕ್ಲೂಸಿವ್ ಕಂಡತೈತಿ ಏನು ಇದು. ಮೆಮು ಇಲ್ಲೇ ನಿಂತೈತಿ. ಇದು ಯಾವುದೋ ಒಂದು ಟ್ರೈನ್ ಅರೈವಲ್ಲಿಗೆ ಸಿಗ್ನಲ್ ಸಂಬಂಧ ನಿಂತೈತಿ. ವಾ, ವ್ಯಾಪ್ 7 ಜೊತೆ. ಓ, ಹಿಂದೂಪುರದ ಇದು, ಹಿಂದೂಪುರ ಬೆಂಗಳೂರ. ಅಂದ್ರೆ ಇದು ಮುಂದಿನ ಸಿಂಧನೂರು ಗಾಡಿಯಾಗ ಹೋಗುತ್ತೆ. ಪಿಕಪ್ ತೊಗೊಂಡಿವಿ ನಾವು, ಮೆಮುನು ಹೋತ. ಇದ ನೋಡತ್ತಾರಲ್ಲ, ಇದ ಯಶವಂತಪುರದಿಂದ ಯಲಹಂಕ ಸೈಡ್ ಲೈನ್. ಯಶವಂತಪುರ ಆದ್ಮೇಲೆ ನೆಕ್ಸ್ಟ್ ಸ್ಟಾಪ್ ನಮ್ದು ಐತ್ರಿ ಚಿಕ್ಕಬಾಣಾವರ. ಚಿಕ್ಕಬಾಣಾವರಗೂ ಸ್ಟಾಪ್ ಕೊಟ್ಟರೆ ನೆಲಮಂಗ್ಲ, ಕುಣಿಗಲ್ಲ, BG ನಗರ, ಚನ್ನರಾಯಪಟ್ಟಣ ಮೇಲೆ ನಾವು ಹೋಗಿ ತಲುಪ್ತೀವಿ ಹಾಸನ. ನಡ್ಕೊ ಒಂದೆರಡು ಸ್ಟಾಪ್ಗಳು ಅದಾವೆ. ಎಲ್ಲ ಸ್ಟಾಪ್ ನಮ್ಗೆ ನಾನು ನಿಮ್ಗೆ ಕವರ್ ಮಾಡಿ ತೋರಿಸ್ತೇನೆ. ಶ್ರವಣಬೆಳಗೊಳ ಟ್ರೈನಾಗ ಹೋಗುತ್ತೆ. First official stop Banavara, Chikka Banavara stop ಆದ್ವಿ ನಾವು. ಚಿಕ್ಕಬಾಣಾವರ ಒಂದು ಜಂಕ್ಷನ್ ಪಾಯಿಂಟ್. ಯಾಕಂತಂದ್ರೆ ಇಲ್ಲಿಂದ ನಾವು ಸಪ್ರೇಟ್ ಆಗ್ತೇವೆ. ಎಲ್ಲಿಗೆ ಹೇಳ್ರಿ, ನಾವು ಹಾಸನ್ ಲೈನಿಗೆ ಹೋಗ್ತೀವಿ. ಒಂದು ಲೈನ್ ಸ್ಟ್ರೇಟ ಮುಂದೆ ಹುಬ್ಬಳ್ಳಿಗೆ ಹೋಗ್ತೇವೆ, ಅರಸೀಕೆರೆ, ದಾವಣಗೆರೆ. ಬಟ್ ಅದು ಲೈನ್ ನೀವು ಪ್ಯಾರಲಲ್ಲಿ ಹೋಗುತ್ತೆ ಹುಬ್ಬಳ್ಳಿ ಲೈನ್ ಜೊತೆ, ಬಟ್ ಸಪ್ರೇಟ್ ಆಗತ್ತೆ ಸೋಲ್ದೇವನಹಳ್ಳಿ ಒಳಗೆ. ಯಾಕಂತೇಳಿ ಸೋಲ್ದೇವನಹಳ್ಳಿ ಕ್ರಾಸ್ ಮಾಡ್ಕೊಂಡು ಹೇಳ್ತೇನಂತ. ಡಿಪಾರ್ಟ್ ಆಗಿ ಗುಡ್ಕ ಪಿಕಪ್ ನೋಡೋಂಬರ್ರಿ. 110 ಹೋಗುತ್ತೆ ಇಲ್ಲಿ ಗಾಡಿ. ಕಂಟಿನ್ಯೂಸ್ ಆಗಿ 130 ಮಾಡಿ 110 ನನಗಂತೂ ಫೀಲ್ ಆಗ್ಬತ್ತ. ನಮ್ಮ ಸೆಕ್ಷನ್ ಒಳಗೆ ಪೂರ್ತಿ SWR ಒಳಗೆ 110 ಐತೆ ಅನ್ಸುತ್ತೆ. ಚೆನ್ನೈ ಲೈನ್ ಅಂದ್ಬಿಟ್ಟು ಇದೇ ಪಾಯಿಂಟ್ ಒಳಗೆ ನೋಡ್ರಿ, ಇದು ಹಾಸನ್ ಲೈನ್ ಚೇಂಜ್ ಆಗೋದು.
ಚಿಕ್ಕಬಾನೂರ ಒಳಗೂ ಚೇಂಜ್ ಆಗುತ್ತೆ ಬಿಡುತ್ತೆ, ಬಟ್ ಪ್ಯಾರಲಾಗಿ ಹೋಗ್ತೇವೆ ನಾವು ಅಷ್ಟೇ. ಸೋಲದೇವನಹಳ್ಳಿ ಮಠ. ಸೋಲದೇವನಹಳ್ಳಿ ಸ್ಕಿಪ್ ಮಾಡಿದೀವಿ ನಾವೀಗ. ಈಗ ಲೈನ್ ಸಪ್ರೇಟ್ ಆಗುತ್ತೆ. ಹೋಗಿ ನೋಡ್ರಿ ಹುಬ್ಬಳ್ಳಿ ಬೆಂಗಳೂರು ಲೈನ್. ಈ ಇಂಟರ್ಸಿಟಿ ಒಳಗೆ ಒಂದು 2S ಐತಿ, 105 ರೂಪಾಯಿ ಅದಕ್ಕೆ ಚಾರ್ಜ್. ಇದು ಯಾವ್ದು ನೋಡ್ರಿ ಐಫೋನ್. ನೆಲಮಂಗ್ಲಕ್ಕೂ 2 ನಿಮಿಷ ಸ್ಟಾಪ್ ಐತಿ ನೋಡ್ರಿ. ಫಸ್ಟ್ ಪ್ಲಾಟ್ಫಾರ್ಮಿಗೆ ಬಂದೇವು ನಾವು. ನಂಗೆ ಈ ರೂಟ್ ಒಳಗೆ ಟ್ರಾವೆಲ್ ಮಾಡೋದು ಮಜಾನ ಬೇರೆ ಬರುತ್ತೆ, ಯಾಕಂದ್ರೆ ಎಕ್ಸೈಟೆಡ್ ಇರ್ತಾನೆ ನಾನು ಮುಂದೆ ಹಾಸನ, ಸಕಲೇಶ್ಪುರ ಮತ್ತು ಸುಬ್ರಹ್ಮಣ್ಯ ಘಾಟ ಸೆಕ್ಷನಿಗೆ. ಯಾವಾಗಲೂ ಬಂದಾಗೂ ಆ ಸೆಕ್ಷನ್ ಕವರ್ ಮಾಡೇ ಬಿಟ್ಟಿರ್ತೇನೆ. ಬಟ್ ಇವತ್ತಿನ ಜರ್ನಿ ಅಷ್ಟೇ ನಮ್ಮದು ಶಾರ್ಟ್ ಟರ್ಮಿನೇಟ್ ಐತಿ. ರಿಟರ್ನಿಂಗ್ ನೋಡೋ ನಂತರ ಹೆಂಗೆ ಬರೋದಾಗತ್ತೆ ಅಂತೇಳಿ. ರಿಟರ್ನಿಂಗು ನಾನು ನಿಮ್ಗೆ ಇಳಿತೂರೊಳಗೆ ಪ್ಲ್ಯಾನ್ ಹೇಳ್ತೀನಿ. ಮೋಸ್ಟ್ಲಿ ಮುರುಡೇಶ್ವರ ಎಕ್ಸ್ಪ್ರೆಸ್ ಅಂತೇಳಿ ಪ್ಲ್ಯಾನ್ ಹಾಕೀನಿ ನಾನು. ಸಿಗ್ನಲ್ ಸಿಕ್ ನಮಗೆ. ಮುಂದಿನ ಕೋಚ್ಗಳು ಫಿಲ್ ಅದಾವ್ರಿ, ಇಲ್ಲಂತಂದ್ರೆ ನಿಮ್ಗೆ ಅಲ್ಲೇ ಹೋಗಿ ತೋರಿಸ್ತಿದ್ದೆ. ಸಿಂಗಲ್ ಲೈನ್ ಸೆಕ್ಷನ್ ನೋಡ್ರಿ ಇದು.
ನಾವೀಗ ಸೋಲೂರು ಎಂಟ್ರ್ ಆಗತ್ತೀವಿ, ಸ್ಟಾಪ್ ಇಲ್ಲ. ಲೈಟ್ ನೋಡ್ಕೊಂಡು ಹಿಡ್ದಿರ್ಬೋದು ನೀವು ಈ ಟೈಮಿಗೆ ಯಾವ ಟ್ರೈನ್ ಇರುತ್ತೆ ಅಂತೇಳಿ. ಕ್ರಾಸಿಂಗಾಗಿ ವೇಟ್ ಮಾಡತ್ತೈತಿ. ಯಾವ್ದು ಹೇಳ್ರಿ, ಯಾವ್ದು? Hassan Solapur the boss express ಕ್ಲಿಯರೆನ್ಸಿಗಾಗಿ ನಿಂತೈತಿ, ವೇಟ್ ಮಾಡತ್ತದ. ಅದು ಭಾಳ ಬಿಫೋರ್ ಬಂದ ಕುಣಿಗಲ್ಲಿಂದ ಅದಕ್ಕೆ ಯಶವಂತಪುರಕ್ಕೆ ಭಾಳ ಟೈಮ್ ಕೊಟ್ರೆ. Wow, acknowledgement. ಬಾಸದ ನಡಕ್ಕೆ ಇಲ್ಲಿ ಯಾವುದೋ ಒಂದು ಟ್ರೈನ್ ನಿಂತತ್ರಿ ಸೋಲೂರೊಳಗೆ. ಇದ್ರದಾಗ ಲೋಕೋ ಚೇಂಜ್ ಆಗತ್ತೆ ಯಶವಂತಪುರ ಒಳಗೆ, ರಿವರ್ಸಲ್ ಆಗುತ್ತೆ ಮುಂದೆ. ಇಲ್ಲಿ ಯಾವುದೋ ಒಂದು ಹಿಂದಿ ಒಳಗೆ ಬರ್ದಿರುವಂಥ ಬೋರ್ಡ್ ಬ್ರೇಕ್ ಐತಿ. ರಿಷಿಕೇಶ್, ಯಶವಂತಪುರ ರಿಷಿಕೇಶ್ ಸ್ಪೆಷಲ್. ನಾನು ಇದನ್ನ ನಿಜಾಮುದ್ದೀನ್ ಒಳಗೆ ಸ್ಪಾಟ್ ಮಾಡಿದ್ದೆ, ಯಾವಾಗ ನಾನು ಗರೀಬ್ ರಥ ಹಿಡ್ಕೊಂಡು ಹೋಗಿದ್ದೆ ಅಲ್ಲ ಅವಾಗ. ಗಾಡಿಗೆ ನೀಟ್ ಆ್ಯಂಡ್ ಕ್ಲೀನ್ ಇದ್ರು ನೋಡ್ರಿ ಇದನ್ನು. ಬಟ್ ಬಾಸ್ ಎಕ್ಸ್ಪ್ರೆಸ್ ನಡಕ್ಕೆ ಇದು ಬಂತಲ್ಲ, ಅದೊಂದು ಸ್ವಲ್ಪ ಬೇಜಾರಾದ. ವಿತ್ ವ್ಯಾಗ್ 9 HC loco ರೆಡಿನ ಐತೆ ನೋಡ್ರಿ ಇದು. KGM 41525. ಆ ಬಾಸ್ ಎಕ್ಸ್ಪ್ರೆಸ್ ನೋಡಕ್ಕೆ ಸಿಕ್ತು ನೋಡ್ರಿ. ಬಾಸ್ ಎಕ್ಸ್ಪ್ರೆಸ್ ಲವರ್ಸ್ ಕಾಮೆಂಟ್ ಹಾಕ್ರಿ, ಕಾಮೆಂಟನ್ನು ತುಂಬಿಸ್ಬಿಡ್ರಿ, ಅವಾಗ ಗೊತ್ತಾಗತ್ತ ಬಾಸ್ ಎಕ್ಸ್ಪ್ರೆಸ್ ಪವರ್ ಹೆಂಗಿದೆ ಅಂತೇಳಿ. The boss ಅದೊಂದು ಫೀಲ ಬೇರೆ ನೋಡ್ರಿ ಈ ಟ್ರೈನ್ ಒಳಗೆ ಟ್ರಾವೆಲ್ ಮಾಡೋದು ಮುಂದೆ. ಕಲ್ಯಾಣ ಕರ್ನಾಟಕ ಸೈಡ್ ಇನ್ನೊಂದೆರಡು ಟ್ರೈನ್ ಬಿಟ್ಟು ಕ್ರೌಡ್ ಕಮ್ಮಿ ಮಾಡ್ರಿ ಅಂದ್ರೆ ಈ ಗಾಡಿ ಇಷ್ಟು ಮಸ್ತ್ ಹೋಗುತ್ತೆ ಹೇಳ್ರಿ. ISO certified ಆದರೂ ಆಗ್ಬೋದು ಇದು. ಈ ರೂಟ್ ಒಳಗೆ ಬರುವಂತ ಏಕೈಕ ಟನಲ್ ನೋಡ್ರಿ ಇದು, ಕುಣಿಗಲ್ಕಿಂತ ಮೊದಲು ಬರುತ್ತೆ. ಕುಣಿಗಲ್ ಕುಣಿಗಲ್ ಎಂಟ್ರ್ ಅದೀವ್ರಿ. ಲಿಟ್ರಲಿ ಗಾಡಿ ಒಳಗಂತೂ ಏನು ಸೇಲ್ ಮಾಡಕ್ಕೆ ಬರತ್ತಿಲ್ಲ. ಅಂದ್ರೆ ಸೈಡ್ ಪ್ಯಾಂಟ್ರಿಯಿಂದ ಅದು ಬರ್ತಾರಲ್ಲ, ಇಡ್ಲಿ, ವಡಾ, ಕಾಫಿ, ಮಧುರ ವಡೆ ಏನೂ ಬರತ್ತಿಲ್ಲ. ಈ ಟ್ರೈನ್ ಒಳಗಂತೂ ನೀರಿನ ಬಾಟಲ್ ಸದ್ಯಕ್ಕೆ ಬರತ್ತಿಲ್ಲ. ಇಲ್ಲೇ ಒಂದು ಸ್ಟಾಲ್ ನೋಡಿದ್ದು ನಾನು ಕುಣಿಗಲ್ ಒಳಗೆ. ಚಿಪ್ಸ್ ತಗೋ, ಎಲ್ಲ ಎರಡು ಎರಡು ತಗೋ ನೋಡ್ರಿ. ಇಲ್ಲೇ ಇದೊಂದು ಅಂಗಡಿ ಬಿಟ್ರೆ ಏನೂ ಇಲ್ಲ ಇಲ್ಲಿ. ಲಿಟ್ರಲಿ ಈ ಟ್ರೈನ್ ಒಳಗೆ ಟ್ರಾವೆಲ್ ಮಾಡೋದಾರ ಊಟ ಮಾಡಿ ಬರ್ರಿ. ನಾನು ಹಂಗೆ ಮಧ್ಯಾಹ್ನ ಊಟ ಮಾಡಿರಲಿಲ್ಲ. ಟ್ರೈನ್ ಒಳಗೆ ಏನೋ ಸಿಗುತ್ತೆ ಅಂತ ಹೇಳಿ ನಮ್ಮ ರೂಟಲ್ಲ ಒಂದು ಭರವಸೆ ಐತಿ ಅಂತ ಸಿಗುತ್ತಂತೆ. ಈ ಟ್ರೈನ್ ಒಳಗೆ ಸಿಗಲ್ಲ ಅಂತೇಳಿ ಗೊತ್ತಿರಲಿಲ್ಲ. ಭಾಳ ಇದಾತ. ಈ ರೂಟ್ ಒಳಗೆ ಟ್ರಾವೆಲ್ ಮಾಡತ್ತಾರ ನಾನು ಬಿಡುವರಿ. Hassan intercity ಒಳಗೆ ಏನೂ ಸಿಗಂಗಿಲ್ಲ. ಬೆಳಿಗ್ಗೆ ಬರೋದ್ ಮುಂದೆ ನಾನು ಟ್ರಾವೆಲ್ ಮಾಡಿದ್ದೆ, ಅವಾಗ ಇಡ್ಲಿದು ಸಿಗತ್ತಿತ್ತು. ಅದೇ ಭರವಸೆ ಮೇಲೆ ಬಂದಂಗೆ ನಾನು ಪಿಕಪ್ ತೊಗೊಂಡ್ರೆ ಈಗ ಫೈನಲಿ ಡಿಪಾರ್ಟ್ ಆದ್ವಿ ನಾವು. ಕುಣಿಗಲಿಂದ 2 ನಿಮಿಷ ಸ್ಟಾಪ್ ಅಂದ್ರೆ 2 ನಿಮಿಷ ತರಪ್ತ.
Hassan intercity ಮತ್ತು ಪಂಚಗಂಗಾ ಅಂತ ಮೇನ್ ಟ್ರೈನ್ಗಳೆಲ್ಲ ಕುಣಿಗಲಿಗೆ ಸ್ಟಾಪ್ ಆಗ್ತವೆ. ಕುಣಿಗಲಿಂದ ಯಶವಂತಪುರ ಲಾಂಗ್ ಸ್ಟ್ರೆಚ್ ಆಗುತ್ತೆ, ಒಂದು 80 ಕಿಲೋಮೀಟರ್ಸ್ ಏನೋ ಆಗುತ್ತೆ. ಲಿಟ್ರಲಿ ಏನೋ ಆಪ್ಷನ್ ಇಲ್ದಿದ್ದಕ್ಕೆ ಇದೊಂದು ಬಿಂಗೋ, ಇದೊಂದು ಬಿಂಗೋ, ಇಲ್ಲೊಂದು ಬಿಂಗೋ, ಸರಿ ಸರಿ ಇಲ್ಲೊಂದು ಐತೆ ಡಿಫ್ರೆನ್ಸಲ್ಲಿ, ಹಾಂ ಇದೊಂದು ಬಿಂಗೋ. ಇದೇ ಇವತ್ತಿನ ನಮ್ದು ಈ ಜರ್ನಿ ಒಳಗಿಂದ ಫುಡ್ ರಿವ್ಯೂ. ಈ ಲೈನ್ ಒಳಗಿರೋ ಸ್ಟೇಷನ್ಸಿಂದ ನನಗೆ ಭಾಳ ಇಷ್ಟ ಆಗೋದೇ ಇದೆ ನೋಡ್ರಿ. ಈ ಸೈಡ್ ನಿಮ್ಗೆ ಸ್ಟೇಷನ್ ಕಾಣುತ್ತೆ, ಈ ಸೈಡ್ ನಿಮ್ಗೆ ಊರು ನೋಡಕ್ಕೆ ಕಾಣ್ಬಿಡುತ್ತೆ ನೋಡ್ರಿ. ಇದು ನಾವೀಗ ಎಂಟ್ರಾಗಿವು ಯಡಿಯೂರಿಗೆ ಸಿದ್ಧಲಿಂಗೇಶ್ವರ ಸ್ವಾಮಿ ಟೆಂಪಲ್ಗೆ ಹೋಗ್ಬೇಕಂತಂದ್ರೆ ನೀವು ಇಲ್ಲೇ ಬರ್ಬೇಕಾಗತ್ತೆ. ಬಟ್ ಗಾಡಿಗೆ ಮೇನ್ ಕ್ರಾಸಿಂಗ್ ಅದೊಂದೇ ಐತೆ, ಅದಾದ್ಮೇಲೆ ಏನೂ ಇಲ್ಲ, ಗಾಡಿ ಪೂರ್ತಿ ಇದೈತಿ. ಬಟ್ ಕ್ರೌಡ ಆಲ್ಮೋಸ್ಟ್ ಪ್ಯಾಕ್ ಐತಿ ಗಾಡಿ. 7:32 ಆಗತೈತಿ. ಬ್ಯಾಕ್ ಟು ಬ್ಯಾಕ್ ಒಂದ್ರ ಮೇಲೆ ಒಂದು ಸ್ಟೇಷನ್ ಬಂದವರ ಅದ ನೋಡ್ರಿ ಇಲ್ಲಿ. ಈಗ ನಾವು BG ನಗರ ಎಂಟ್ರ್ ಅದೀವಿ. ಇಲ್ಲೂ ಮೇನ್ ಲೈನ್ ಒಳಗೆ ಯಾವುದೋ ಗಾಡಿ ನಿಲ್ಸರ್. ಜಾಗ ಇಲ್ದಿದ್ದಕ್ಕೆ ಪಾಪ ರೈಲ್ವೇನು ಏನು ಮಾಡ್ಬೇಕು, ಅಲ್ಲೇ ಅಲ್ಲೇ ಸ್ಟೇಷನ್ದಾಗ ಬಂದು ಲೂಪ್ ಮಾಡದಾರ. ಯಾವ ಗಾಡಿ ನೋಡಿನ ಯಾರವೆಲ್ ತೊಗೊಳಂತಡ್ರಿ ಇದನ್ನ. ಓ ಮಹಾನ್ ಭಾವಗಳು ಇವ್ರು ಪಾರ್ಸಲ್ ವ್ಯಾನ್ BG ನಗರ ನೋಡ್ರಿ. ನಾ ಹೇಳಿದೆ ಇಲ್ರಿ ರೈಲ್ವೆ ಸ್ಟೇಷನ್ ಹಂಗೈತೆ ನೋಡ್ರಿ ಲಿಟ್ರಲಿ. ಟೈಮ್ 7:44 ಆತತಿ. BG ನಗರಕ್ಕೆ ಎಂಡ್ ಅದೇವಿ. ರೀಸೆಂಟಾಗಿ ನಾನು ಒಂದು ಜರ್ನಿ ಮಾಡಿದ್ದೆ ಪಂಚಗಂಗಾ ಒಳಗೂ ಎಲ್ಲೋ, ನಮ್ಮ ಪಂಚಗಂಗಾ ಅಲ್ಲ ಹಾಸನ ಸೋಲಾಪುರ ಹಾಂ ಹಾಸನ ಸೋಲಾಪುರ ಒಳಗೆ ಜರ್ನಿ ಮಾಡಿದಾಗ BG ನಗರ ಕವರ್ ಮಾಡಿರಲಿಲ್ಲ. ಅವಾಗ ಜಾಸ್ತಿ ಜನ ಹೇಳಿದ್ರಿ BG ನಗರನು ಕವರ್ ಮಾಡಿರಿ ಅಂತೇಳಿ. ಅದಕ್ಕೆ ಆದಿಚುಂಚನಗಿರಿ ಸಂಸ್ಥಾನ ಮಠ ಮತ್ತು ನೀವೆಲ್ಲರೂ ಕೇರ್ಬೋದು BGS institutions ಎಲ್ಲ ಇರ್ತಾವೆ ಅಂತೇಳಿ. ಅದ್ರದ್ದು ಸ್ಟಾರ್ಟಿಂಗ್ ಆಗಿದ್ದನ ಇಲ್ಲಿಂದನೇ ರೀ, BG ನಗರದಿಂದ. ಆದಿಚುಂಚನಗಿರಿ ಹಾಲ್ಟ್ ಅಂತೇಳಿ ನಿಮ್ಗೆ ಇದ್ರ ಹಿಂದೆ ಒಂದು ಸ್ಟೇಷನು ನೋಡಕ್ಕೆ ಸಿಗುತ್ತೆ. ಟ್ರೈನ್ ಒಳಗೆ ಏನು ಸಿಗ್ಲಿದ್ದಕ್ಕೆ ಹುಡುಗರು ಕಂಗಾಲ ಆಗ್ಬಿಟ್ಟಾರ್ರಿ, ಹೊಟ್ಟೆ ಹಸದ ಪಾಪ. ಮಕ ನೋಡ್ರಿ ಗೊತ್ತಾಗೋದು ನಿಮ್ಗೆ. ಇಳಿದು ಕುಡ್ಕ ಫಸ್ಟ್ ಊಟ ಮಾಡೋಣ ಅಂತಾರ ಹಾಸನ್ ಬಂದ್ಮೇಲೆ. ಈಗ ಅದ ಪ್ಲಾನ್ ಐತಿ. ಬೆಳಿಗ್ಗೆ ಬಂದಿದ್ರ ಹಾಸನದ ಫೇವ್ರೇಟ್ ಫುಡ್ ಸ್ಟ್ರೀಟ್ಸ್ನೆಲ್ಲ ಟ್ರೈ ಮಾಡ್ಬೇಕಂತಿದ್ದ. ಬಟ್ ಈಗ ನಮ್ದು ಓವರ್ ನೈಟ್ ಜರ್ನಿ ಇರೋದ್ರಿಂದ ಏನು ಸಾಧ್ಯ ಆಗೋಲ್ಲ. ಇಷ್ಟೆಲ್ಲ ಲಾಂಗ್ ಜರ್ನಿ ನಾನು ಮಾಡಿದೆ ಅಲ್ರಿ. ಇಲ್ಲಿ ನಮ್ಮ ಕರ್ನಾಟಕದೊಳಗೆ ಜರ್ನಿ ಮಾಡೋ ಒಂದು ಸ್ವಲ್ಪ ಆರಾಮ್ ಅನ್ಸತೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಆರಾಮ್ ಹಿಂಗೆ ಕುಂತೇವಿ, ಗಾಳಿ ಬರತೈತಿ, ಏನು ಟೆನ್ಷನ್ ಇಲ್ಲ. ಅಲ್ಲಿ ಹೆಂಗಾಕಿತ್ತಂದ್ರೆ ಇನ್ನೊಂದು ಸ್ಟೇಷನ್ ಬಂದು ಹುಡ್ಕೊ ಭಾಳ ಕ್ರೌಡ್ ಬರುತ್ತೆ, ಹಂಗಾಗತ್ತೆ ಹಿಂಗಾಗತ್ತೆ, ವಾಶ್ರೂಮು ಟೆನ್ಷನ್. ನಮ್ಮ ಕಡೆ ಇಲ್ಲಿ ಬಂದ್ರೆ ಏನು ಟೆನ್ಷನ್ ಇಲ್ಲ ನೋಡ್ರಿ. ಜನರಲ್ದಾಗ ಆರಾಮ್ ಅಡ್ಡಾಡ್ಬೋದು. ಸ್ಲೀಪರ್ದಾಗಂತೂ ನಾ ಸ್ಲೀಪರ್ ಬಿಟ್ಟು ಮ್ಯಾಗ ಏರೋದನೇ ಇಲ್ಲ ಇಲ್ಲಿ ಟ್ರಾವೆಲ್ ಮಾಡಿದೆ ಅಂದ್ರೆ. ಬಟ್ ನಾರ್ತ್ ಈಸ್ಟ್ ಒಳಗೆ ನೀವು ಭಾಳ ಬಂದು ಕಂಪ್ಲೇಂಟ್ ಮಾಡತ್ತಿದ್ರಿ, ಬರೀ AC ಒಳಗೆ ಟ್ರಾವೆಲ್ ಮಾಡತ್ತಿ, ಫಸ್ಟ್ AC 2 AC ಅಂತೇಳಿ. ಬಟ್ ಕಂಡೀಷನ್ ಹೆಂಗೆ ಬರುತ್ತಂದ್ರೆ ನೀವು ಹೋಗಿ ಒಮ್ಮೆ ಟ್ರೈ ಮಾಡ್ರಿ, ನೀವು 2 ACಗಿಂತ ತೆಳಗೆ ಇಳಿದಾನೆ ಇಲ್ಲ. Hirisave railway station.
7:59 ಆಗತ್ತೆ ನೋಡ್ರಿ ಇಲ್ಲಿ. ಸಣ್ಣ ಸಣ್ಣ ಸ್ಟಾಪ್ ಅದಾವ ಇದಕ್ಕೂ ಒಂದೆರಡು. ಪ್ಲಾಟ್ಫಾರ್ಮ್ ಈ ಸೈಡ್ ಐತಿ. ಇದ್ದ ಸೇಮ್ ಥೀಮ ಕಾಣತ್ ನೋಡ್ರಿ. ಯಾರ ನಂಗೆ ಇದನ್ನ ನಂಗೆ ತಪ್ಪಂದು ಹೇಳ್ಬಿಡ್ರಿ ಬೇಕಾರ. ಟ್ರಾವೆಲ್ ಮಾಡೋರ್ಗೆ ಗೊತ್ತಿರ್ಬೋದು. ಬಾಜುನು ಏನೋ may be pit line type ಮಾಡತ್ತಾರ, ಸಾರಿ ಸಾರಿ ಸೈಡಿಂಗ್ಸ್ ಟೈಪ್ ಕಡಿ ಬಿಟ್ಟಾರ. ಬೆಟ್ಟದ ಮೇಲೆ ನೀವು ನೋಡ್ತಿರ್ಬೋದು, ಬೆಟ್ಟದ ಮೇಲೆ ನೀವು ನೋಡ್ತಿರ್ಬೋದು ಬಾಹುಬಲಿ ಸ್ಟ್ಯಾಚು. ಹಂಗಂತಂದ್ರೆ ನಾವೀಗ ಎಂಟ್ರ್ ಆದೀವಿ. 7:41ಕ್ಕೆ ಬರೋ ಟೈಮಿಂಗ್ ಇತ್ತು, 1 ನಿಮಿಷ ಸ್ಟಾಪ್ ಇತ್ತು. ಈಗೂ ಐತೆ 1 ನಿಮಿಷ ಸ್ಟಾಪ್, ಎಂಟ್ರ್ ಆಗತ್ತೀವಿ. 7 8:14ಕ್ಕೆ ಬಂದೇವಂದ್ರೆ 33 ನಿಮಿಷ ಡಿಲೇ. ಡಿಲೇನ ಎಲ್ಲಿ ಆತಂತೂ ಗೊತ್ತಾಗ್ಲಿಲ್ಲ. ಇದು ಏನು ಟೈಮಿಂಗಿದ್ದು ಶಾರ್ಟೇಜ್ ಕೊಟ್ಟರು ಏನೋ. ಹಿಂಗಂತೂ ಇಳ್ಯಾಕೆ ಹೋಗ್ಬೇಡ್ರಿ ನೋಡ್ರಿ ಯಾವತ್ತು. ಓ ಆಲ್ಮೋಸ್ಟ್ ಟ್ರೈನ್ ಖಾಲಿ ಆಗಾಕತ್ತೆ ತಗ. 8 8 ಕ್ರೌಡ್ ಐತೆ ನೋಡ್ರಿ ಈ ಟ್ರೈನಿಗೆ ಹಾಸನ ಮಠ. ಇನ್ನೊಂದು ಪಂಚಗಂಗಾ ಫ್ಯಾಕ್ಟ್ರಿ ಆರ್ಡರ್ ಆಗುತ್ತೆ ಈ ಟ್ರೈನಿಗೆ. ಒಂದೊಂದು ಸ್ವಲ್ಪ ಜನ ಸಿಟಿಯಿಂದ ಬರೋರು ಪಂಚಗಂಗಾನ ಪ್ರಿಫರ್ ಮಾಡ್ತಾರೆ ಇದುವರೆಗೂ. ಹಾಸನಕ್ಕಿಂತ ಮೊದಲು ಲಾಸ್ಟ್ ಸ್ಟಾಪ್ ಇದೆ ನೋಡ್ರಿ ನಮ್ದು ಚನ್ನರಾಯಪಟ್ಟಣ. ಒಂದಷ್ಟು ಟ್ರೈನ್ಗಳು ಶ್ರವಣಬೆಳಗೊಳ ಸ್ಟಾಪ್ ಇರಲಿಲ್ಲ ಅಂದ್ರೆ ಚನ್ನರಾಯಪಟ್ಟಣ ಹೇಳ್ಕೊಂಡು ನೀವು ಇಲ್ಲಿಗೆ ಹೋಗ್ಬೋದಲ್ರಿ. ಶ್ರವಣಬೆಳಗೊಳಕ್ಕೆ ಬೆಟ್ಟಕ್ಕೆ ಹೊಂಟ್ರ ಅಂದ್ರೆ ಇದು ನಿಮ್ದು ಪ್ಲ್ಯಾನ್ ಆಗಿರ್ಬೇಕು. ಸಿಗ್ನಲ್ ಸಿಕ್ಕಾಬಿಟ್ಟೈತೆ ನೋಡ್ರಿ. ಭಾಳ ಶಾರ್ಟ್ ಜರ್ನಿ ಇದ್ದಿದ್ದು ನಮ್ದು, ಭಾಳ ಶಾರ್ಟ್ ಜರ್ನಿ ರೀ ನಮ್ದು ಇದು. ಯಶವಂತಪುರದಿಂದ ಹಾಸನ ಅನ್ನಕ್ಕೆ 3 ತಾಸು ಭಾಳ ಟೈಮಿಂಗ್ ಕೊಟ್ರ. ಆಲ್ಮೋಸ್ಟ್ ಇದ್ರೊಳಗೆ ಈ ರೂಟ್ದಾಗ ಫಾಸ್ಟೆಸ್ಟ್ ಇರೋದು ಪಂಚಗಂಗಾ ಸೂಪರ್ ಫಾಸ್ಟ್ 2.5 ತಾಸೇನೋ ತೊಗೊಳತ್ತೆ. ಮತ್ತು ಇದಕ್ಕಿಂತ ಇನ್ನೊಂದು ಫಾಸ್ಟೆಸ್ಟ್ ಟ್ರೈನ್ ಐತಿ ಈ ರೂಟ್ ಒಳಗೆ, ಯಾವತ್ತಪ್ಪ ಅಂತಂದ್ರೆ ಆ ಮೆಮು ಬರುತ್ತಲ್ರಿ ಮಧ್ಯಾಹ್ನ, ಅದು ಇದಕ್ಕಿಂತ ಫಾಸ್ಟೆಸ್ಟ್ 2 ತಾಸು 50 ನಿಮಿಷ ಏನೋ ತೊಗೊಳತ್ತದ. ಬಟ್ ಇದು ಬಿಫೋರ್ ಹೋಗಿ ತಲುಪತ್ತೆ, ಬಟ್ ಸ್ಲ್ಯಾಕ್ ಕೊಟ್ರ ಅಷ್ಟೆ. ಈಗ ಒಂದು ಸ್ವಲ್ಪ ನಾಯ್ಸ್ ಮಾಡತ್ತದ ನೋಡ್ರಿ. ಇಟ ಮಟ ನಾಯ್ಸ್ ಇರಲಿಲ್ಲ, ಏನಿರಲಿಲ್ಲ, ಶಾಂತವಾಗಿ ಹೊಂಟಿತ್ತು ಸರ್.
ಫೈನಲಿ ಬಿಫೋರ್ 15 ನಿಮಿಷ ಹಾಸನ ಜಂಕ್ಷನ್. ಅರಸೀಕೆರೆ ಸೈಡ್ ಹೋಗೋ ಟ್ರೈನಿಂಗ್ ನೋಡ್ರಿ, ಇಲ್ಲಿ ಕ್ರೌಡ್ ಐತಿ. ನಾವೀಗ ಹಾಸನಿಗೆ ಎಂಟ್ರ್ ಅದೀವಿ. 9 ಗಂಟೆಗೆ ಅರೈವಲ್ ಟೈಮಿಂಗ್ ಕೊಟ್ರೆ 8:45 ಸುಮಾರು ನಾವು ಅರೈವ್ ಅದೀವಿ ಈಗ ಹಾಸನಕ್ಕೆ. 174 ಕಿಲೋಮೀಟರ್ ಡಿಸ್ಟೆನ್ಸ್ ಐತ್ರಿ ಇದು ಬೆಂಗಳೂರಿಂದ, ಸಾರಿ, ಯಶವಂತಪುರದಿಂದ ಹಾಸನಿಗೆ. ಇದೊಂದು ಟ್ರೈನ್ ಇದು ಡೆಡಿಕೇಟೆಡ್ ಆಗಿರೋದು. ಮತ್ತು ಇನ್ನೊಂದು ನಿಮ್ಗೆ ಮೆಮುನು ನೋಡೋಕೆ ಸಿಗುತ್ತೆ, KSR Bengaluru city ಮತ್ತು ಹಾಸನ. ಇಲ್ಲಿ ಮಟ್ಟ ನೋಡ್ರಿ ಅಂದ್ರೆ ಚಲೋ ಅನ್ಸುತ್ತೆ ಅಂತ ಅನ್ಕೋತೀನಿ. ನಾನು ಇಲ್ಲೇ ದರ್ಶನ ಮಾಡಕ್ಕೆ ಬಂದಿದ್ದೆ. ಅದ್ರ ಸಂಬಂಧ ಈಗ ನಾವು ಮೂರು ಜನ ದರ್ಶನಕ್ಕೆ ಹೊಂಟೇವಿ. ಇದನ್ನು ಒಂದು ಟ್ರೈನು ಕವರ್ ಮಾಡಿರತ್ತ ಅಂತ ಹೇಳಿತ್ತ. ಪಂಚಗಂಗಾ ಬರೋ ಪ್ಲಾನ್ ಅಂತ ಅದಕ್ಕೆ, ಬಟ್ ಪಂಚಗಂಗಾಕ್ಕಿಂತ ಅರ್ಧ ತಾಸು ಹಿಂದಷ್ಟೇ ಮುಂದಷ್ಟೇ ಬರುತ್ತೆ. ಇದ್ರದ್ದು ಒಂದು ವಿಡಿಯೋ ಆಗುತ್ತಂತ ಇದನ್ನ ನಾನು ಕವರ್ ಮಾಡಿದ್ರಿ. ಹೇಳ್ದಂಗೆ 90 ರೂಪಾಯಿ ಜನರಲ್ಗೆ, 105 ರೂಪಾಯಿ ಸೆಕೆಂಡ್ ಸೀಟಿಂಗ. ಸೊ ಇಲ್ಲಿ ಮಟ್ಟ ನೋಡ್ರಿ ಅಂದ್ರೆ ಚಲೋ ಅನ್ಸುತ್ತೆ ಅಂತ ಅನ್ಕೋತೀನಿ. ಮುಂದೆ ಹಿಂಗೆ ಇನ್ನೊಂದಷ್ಟು ವಿಡಿಯೋಸ್ದಾಗ ಸಿಗೋಣಂತೆ. ರೂಟ್ ಸಜೆಸ್ಟ್ ಮಾಡ್ರಿ, ಎಲ್ಲಿಂದ ಎಲ್ಲೆಲ್ಲಿಗೆ ಜರ್ನಿ ಮಾಡ್ಬೇಕಂತ ಹೇಳಿ. ಬ್ಯಾಕ್ ಟು ಬ್ಯಾಕ್ ನಮ್ಮ ಕರ್ನಾಟಕ ಮತ್ತು ಕರ್ನಾಟಕದ ಸುತ್ತಮುತ್ತ ನಿಮ್ಗೆ ಜರ್ನಿ ನೋಡೋಕೆ ಸಿಗ್ತಾವೆ. ಸಿಗೋಣಂತ್ರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.